ನನ್ನ ರಾಜಕೀಯ ಜನ್ಮಭೂಮಿ ಸಚಿವ ಬಿ.ನಾಗೇಂದ್ರ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ಕ್ಷೇತ್ರ ನನ್ನ ರಾಜಕೀಯ ಜನ್ಮಭೂಮಿಯಾಗಿದ್ದು, ಕೊನೆ ಉಸಿರು ಇರುವವರೆಗೂ ನನ್ನ ಅವಿನಾಭಾವ ಸಂಬಂಧ ಕೂಡ್ಲಿಗಿಯೊಂದಿಗಿರುತ್ತೆ ಅಂತ ಸಚಿವ ಬಿ.ನಾಗೇಂದ್ರ ಅವರು ಹೇಳಿದರು. ಅವರು ಮೇ ಎರಡರಂದು ಪಟ್ಟಣದ ಕಾಂಗ್ರೆಸ್ ಕಚೇರಿಯಲ್ಲಿ ಪತ್ರಕರ್ತರೊಂದಿಗೆ ಮಾತನಾಡಿದರು. ಇ ತುಕಾರಾಂ ಅವರು ಪ್ರಶ್ನಾತೀತ ರಾಜಕಾರಣಿ, ಸರಳ ಸಜ್ಜನಿಕೆ ರಾಜಕೀಯ ಸಂತರಾಗಿದ್ದಾರೆ. ಅವರು ಸಂಸದರಾದರೆ ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಗೆ ಸಹಕಾರಿಯಾಗಲಿದ್ದು, ಸಚಿವ ಸಂತೋಷ್ ಲಾಡ್, ಉಸ್ತುವಾರಿ ಸಚಿವ ಬಿಜೆಡ್ ಜಮೀರ್ ಅಹಮದ್ ಖಾನ್, ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್, ತಾವು ಹಾಗೂ ಅಭ್ಯರ್ಥಿ ಇ ತುಕಾರಾಂ ಅವರು ನಾವೆಲ್ಲ ಪಂಚ ಕುದುರೆಗಳಿದ್ದಂತೆ. ನಾವೆಲ್ಲ ಸೇರಿ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೆ ಹಗಲಿರುಳು ಶ್ರಮಿಸ್ತೇವೆ. ಕಾರಣ ಕ್ಷೇತ್ರದ ಮತದಾನ ಪ್ರಭುಗಳು ಇ ತುಕಾರಾಂ ಅವರಿಗೆ ಮತವನ್ನು ನೀಡಿ ಆರಿಸಿ ತರಬೇಕಾಗಿದೆ. ಈ ಮೂಲಕ ಅವರನ್ನ ಸಂಸದರನ್ನಾಗಿ ಆಯ್ಕೆ ಮಾಡಬೇಕು ಅಂತ ಕೋರಿದ್ರು. ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್, ಪಟ್ಟಣ ಪಂಚಾಯತ್ ಸದಸ್ಯ ಕಾವಲಿ ಶಿವಪ್ಪ ನಾಯ್ಕ್ ಸೇರಿದಂತೆ ಪಟ್ಟಣ ಪಂಚಾಯತ್ ಸದಸ್ಯರು ಹಾಗೂ ವಿವಿಧ ಜನಪ್ರತಿನಿಧಿಗಳು, ಪಕ್ಷದ ಮುಖಂಡರು, ನೂರಾರು ಕಾರ್ಯಕರ್ತರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ವಿಜಯ ಋಷಭೇಂದ್ರ, MAHAYUDHA NEWS, Kudligi.
ಪಂಚ ಗ್ಯಾರಂಟಿಗಳನ್ನು ಮಾಡಿದ್ದಾರೆ. ಇವತ್ತು ಅವರು ಸೋಲಿನ ಭೀತಿ ಇದೆ ಅವರಿಗೆ. ಇವತ್ತು ನನ್ನ ನೋಡಬೇಡ್ರಿ, ನಮ್ಮ ಪಕ್ಷ ನೋಡಿ ಅಂದಿದ್ರೆ ಅದು ಬೇರೆ. ಒಬ್ಬ ವ್ಯಕ್ತಿಯನ್ನು ಮೋದಿಯವ್ರು ನೋಡಿ ಅಂದ್ರೆ ಮೋದಿಯವರ ಕಾರ್ಯವೈಖರಿ ಕೂಡ ಕಳೆದ ಹತ್ತು ವರ್ಷದಲ್ಲಿ ಕೂಡ ಬಹಳಷ್ಟು ಫೇಲ್ಯೂರ್ ಆಗಿದೆ. ಅವ್ರು ಇವತ್ತು ಒಂದು ಸುಳ್ಳನ್ನೇ ಹೇಳ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಅವ್ರನ್ನ ನೋಡಿ ನೋಡಿ ಕೂಡ ಓಟು ಹಾಕುವಂತ ಪರಿಸ್ಥಿತಿ ನಮ್ಮ ಯುವ ಜನಾಂಗಕ್ಕಿಲ್ಲ, ನಮ್ಮ ಮಹಿಳಾ ಮತದಾರರಿಗಿಲ್ಲ, ಎಲ್ಲ ಸಮಾಜದವ್ರಿಗಿಲ್ಲ. ಅದಕ್ಕೆ ಅವರ ಹತಾಶೆಯಿಂದ ಆ ಮಾತನ್ನ ಮಾತಾಡ್ತಾರೆ.
ಒಂದು ಒಂದು ನೀವು ಕೇಳಿದ್ರಿ ಗ್ಯಾರಂಟಿ ಬಿಟ್ಟು ಅಣ್ಣರು ಏನ್ ಮಾಡ್ತಾ ಇದಾರೆ ಅಂತ ಹೇಳ್ಬಿಟ್ಟು. ನಾನ್ನೂರು ಬೆಡ್ದು ತಾಯಿ ಮಕ್ಕಳ ಹಾಸ್ಪಿಟ್ಲ್ ಆಗ್ತಾ ಇದೆ ಬಳ್ಳಾರಿಲಿ, ಅದಕ್ಕೆ ಕಾರಣೀಭೂತರು. ಆಮೇಲೆ ಕಿದ್ವಾಯಿ ಹಾಸ್ಪಿಟ್ಲ್ ಬರ್ತಾ ಇದೆ ಬ್ರಾಂಚು ಬಳ್ಳಾರಿಲಿ, ಅದಕ್ಕೆ ಕಾರಣೀಭೂತರು. ಹಾ ಅಲ್ಲ, ಇಲ್ಲಿ ಹೇಳ್ತೀನಿ. ಮತ್ತೆ ಈಗ ನಮ್ಮ ತಾಲೂಕಿಗೆ ಕೂಡ ಒಂದು ಏಕಲವ್ಯ ಶಾಲೆ ಆಯ್ತಾ, ಅದು ಬರೋ ಸಾಧ್ಯ ಅದಿಲ್ಲ ಅಂದ್ರೂ ಎಸ್ ಟಿ ಸ್ಕೂಲ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ ಏನೀಗ ಅವರು ಇದ್ದಂಥ ಟೈಮಲ್ಲಿ ಆಗಿದ್ದು ಮಲ್ಟಿ ವಿಲೇಜ್ ಸ್ಕೀಮ್, ಅದನ್ನು ಮತ್ತೆ ಏನೇನು ಹಾಸ್ಟೆಲ್ಗಳದ್ದು ಫೆಸಿಲಿಟೀಸ್ ಇದಾವೋ, ರಿಪೇರಿಗಳಿದಾವೋ ಎಲ್ಲದಕ್ಕೂ ಸಹಕಾರ ಕೊಟ್ಟಿದ್ದಾರೆ. ಮತ್ತೆ ಏನು ಈ ಅಖಂಡ ಬಳ್ಳಾರಿ ಜಿಲ್ಲೆಗೆ ಏನು ನಮ್ಮ ಮುರಾರ್ಜಿ ಶಾಲೆಗಳಿಗೆ ತುಂಬ ವಿಪರೀತ ಬೇಡಿಕೆ ಇದೆ. ಈಗ ಅಣ್ಣವರು ಬಳ್ಳಾರಿ ಜಿಲ್ಲೆಗೆ ಐವತ್ತರಿಂದ ಅರವತ್ತು ಅಡ್ಮಿಷನ್ಸು ಮಾಡಿಕೊಟ್ರು. ನಾನು ಜಸ್ಟ್ ಗೊತ್ತಾಗಿ ಮನವಿ ಇಟ್ಟಾಗ ಇಮ್ಮಿಡಿಯೇಟಾಗಿ ಅದನ್ನ ಅಖಂಡ ಬಳ್ಳಾರಿ ಜಿಲ್ಲೆ ಮಾಡಿ ಅಂತೇಳಿ ಸೆಕ್ರೆಟರಿ ಮಿನಿಸ್ಟ್ರಿಗೆ ಹೇಳಿ ಪ್ರಪೋಸಲ್ ಕೊಟ್ಟಿದ್ದಾರೆ. ಈಗ ನಮ್ಮ ಜಿಲ್ಲೆ ಕೂಡ ಇಪ್ಪತ್ತೊಂದು ಶಾಲೆಗೆ ಇನ್ನೂರ ಹತ್ತು ಸೀಟ್ ಎಕ್ಸ್ಟ್ರಾ ಬರ್ತದೆ, ಅದಕ್ಕೆ ಸಹಕಾರ ಕೊಟ್ಟಿದ್ದಾರೆ.
ಎಕ್ಸ್ಟ್ರಾ ಬರ್ತಾ ಇದೆ.
ಪಕ್ಷದವರಿಗೆ ಸೋಲಿನ ಹತಾಶೆ ಕಂಡು ಬರ್ತಾ ಇದೆ. ಯಾಕಂದ್ರೆ ಇವತ್ತು ನಮ್ಮ ಗ್ಯಾರಂಟಿಗಳ ಮೇಲೆ, ಅದಕ್ಕಿಂತ ಹೆಚ್ಚಾಗಿ ಅದಕ್ಕಿಂತ ಹೆಚ್ಚಾಗಿ ನಮ್ಮ ತುಕಾರಾಮ್ ಅವ್ರ ಮೇಲೆ, ಯಾಕಂದ್ರೆ ನಮ್ಮ ಅಭ್ಯರ್ಥಿ ಮೇಲೆ ಕೂಡ ಬಹಳ ದೊಡ್ಡ ನಂಬಿಕೆ ಎರಡು ಜಿಲ್ಲೆಗಳಲ್ಲಿ ಇಟ್ಕೊಂಡಿದ್ದಾರೆ.
ತಾವು ಸವಾಲು ಹಾಕಿರೋದು.
ಒಂದು ಒಳ್ಳೆ ಅಭ್ಯರ್ಥಿ ಬಂದಿದ್ದಾರೆ. ತುಕಾರಾಮ್ ಅವರು ಗೆದ್ದು ಬಂದ್ರೆ ನಮ್ಮ ಬಳ್ಳಾರಿ ಜಿಲ್ಲೆ ಮತ್ತು ವಿಜಯನಗರ ಜಿಲ್ಲೆಯ ಪ್ರತಿನಿಧಿಯಾಗಿ ಧ್ವನಿ ಎತ್ತುವಂಥ ಕೆಲಸ ಲೋಕಸಭೆಯಲ್ಲಿ ಮಾಡ್ತಾರೆ ಅನ್ನುವಂಥ ವಿಶ್ವಾಸ ಪ್ರತಿಯೊಬ್ಬ ಯುವಕರಿಗಿದೆ, ಪ್ರತಿಯೊಬ್ಬ ಹೆಣ್ಮಕ್ಳಿಗಿದೆ, ಪ್ರತಿಯೊಬ್ಬ ನಾಯಕರಿಗಿದೆ. ಇವತ್ತು ಆ ಕಾರಣಕ್ಕಾಗಿಯೇ ಇಲ್ಲಿನ ಎರಡು ಜಿಲ್ಲೆಗಳಲ್ಲಿ ಬಹಳ ಅಭೂತಪೂರ್ವ ಜಯವನ್ನು ಸಾಧಿಸ ಗೆಲ್ಲುವಂಥ ಸಾಧ್ಯತೆ ನಮಗಿದೆ. ಅದಕ್ಕೆ ಬಹುಶಃ ಬಿ ಜೆ ಪಿ ಅವರು ಏನು ಮಾಡಿದ್ದಾರೆ ಅಂದರೆ ಅದನ್ನು ಕಳೀಲಿಕ್ಕೆ ಇವತ್ತು ಬೇರೆ ಬೇರೆ ವಿಚಾರವನ್ನು ಇವತ್ತು ನೋಡಿ, ನಮ್ಮ ಸಿದ್ಧಾಂತಗಳೇ ಬೇರೆ, ಅವ್ರ ಸಿದ್ಧಾಂತಗಳೇ ಬೇರೆ. ಇದು ಬಿ ಜೆ ಪಿ ಎರಡು ಎರಡು ಪಕ್ಷಕ್ಕೆ ನಡುವೆ ಇರುವಂಥ ಯುದ್ಧ, ಎರಡು ವ್ಯಕ್ತಿಗಳ ನಡುವೆ ಇದ್ದಂಥ ಯುದ್ಧ ಅಲ್ಲ. ಇವತ್ತು ಈಗ ಎರಡು ವ್ಯಕ್ತಿಗಳ ನದ ನಡುವೆ ಯುದ್ಧ ಅನ್ನೋದಕ್ಕಿಂತ ರಾಜಕೀಯ ಒಂದು ಉದ್ದೇಶಗಳು ಬೇರೆ ಬೇರೆ ಇದೆ. ಆ ಕಾರಣಕ್ಕಾಗಿಯೇ ರಾಮುಲು ಅವ್ರನ್ನ ಉದ್ದೇಶಗಳೇ ಬೇರೆ ಇದೆ. ಅವರು ಬಿ ಜೆ ಪಿ ಪಕ್ಷದಿಂದ ನಿಂತ ಮೇಲೆ ಅವ್ರ ಸಿದ್ಧಾಂತಗಳೇ ಬೇರೆ ಇದೆ, ನಮ್ಮ ಸಿದ್ಧಾಂತಗಳೇ ಬೇರೆ ಇದೆ. ಬಟ್ ನಮ್ಮ ಸಿದ್ಧಾಂತ ಬಹಳ ಬಡವರಿಗೆ, ಮಹಿಳೆಯರಿಗೆ, ಯುವಕರಿಗೆ, ಶೋಷಿತರಿಗೆ, ಅಲ್ಪಸಂಖ್ಯಾತರಿಗೆ ಮತ್ತು ಎಲ್ಲ ಸಮಾಜಗಳನ್ನ ಒಂದುಗೂಡಿಸ್ಕೊಂಡು ಹೋಗುವಂಥದ್ದು ಪಕ್ಷ ಕಾಂಗ್ರೆಸ್ ಪಕ್ಷ. ಅದಕ್ಕೆ ಅದನ್ನು ಗೆಲ್ಲುವಂಥ ಸಾಧ್ಯತೆ ಇದೆ. ರಾಮುಲು ಅವರಿಗೆ ಸೋಲಿನ ಹತಾಶೆಯಿಂದ ಆ ರೀತಿ ನಡ್ಕೊಳ್ತಾ ಇದ್ದಾರೆ. ಆದರೆ ಬಹುಶಃ ನಮ್ಮ ನಮ್ಮ ಪಕ್ಷದ ಅಭ್ಯರ್ಥಿ ಮೇಲೆ ನಮ್ಗೆ ದೊಡ್ಡ ನಂಬಿಕೆ ಇದೆ. ನಾವು ಗೆದ್ದೇ ಗೆಲ್ತೀವಿ. ಅವರು ಅವರ ವಿಚಾರಗಳು ದಾರೆ ಬೇರೆ ಇದೆ, ನಮ್ಮ ವಿಚಾರಗಳು ಬೇರೆ. ಇಲ್ಲಿ ರಾಮುಲು ಮತ್ತು ತುಕಾರಾಮ್ ಅಂತ ಹೇಳಿ ಬರಲ್ಲ, ಎರಡು ರಾಜಕೀಯ ಪಕ್ಷಗಳ ಮಧ್ಯೆ ಜಗಳ ಇದೆ. ಎರಡು ಪಕ್ಷಗಳ ನೋಡ ನೋಡುವ ನೋಟದಿಂದ ಬದಲಿ ಇದೆ. ಇಡೀ ದೇಶದಲ್ಲಿನೇ ಬದಲಾವಣೆ ಗಾಳಿ ಬೀಸ್ತಾ ಇದೆ. ಹತ್ತು ವರ್ಷದಲ್ಲಿ ಬಿ ಜೆ ಪಿ ಅವರು ಏನೂ ಮಾಡಲಿಲ್ಲ. ಹತ್ತು ವರ್ಷದಲ್ಲಿ ಏನೇನು ಕೊಡುಗೆಗಳು ಕೊಡು ಕೊಡ್ತೀವಿ ಅಂತೇಳಿ ಆಶ್ವಾಸನೆ ಕೊಟ್ಟಿದ್ದಾರೆ, ಅದನ್ನು ಯಾವುದೂ ಕೊಡಲಿಲ್ಲ. ಅದಕ್ಕೆ ಇವತ್ತು ಜನರು ಬೆಂಬಲಿಸುವಂಥ ಪರಿಸ್ಥಿತಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬಂದಿದೆ.
ಸರ್, ಗ್ಯಾರಂಟಿಗಳನ್ನ ಹೊರತುಪಡಿಸಿ ಜಿಲ್ಲೆಗೆ ಏನು ವಿಷನ್ ಇಟ್ಕೊಂಡಿದ್ದೀರಿ ಸರ್? ಏನು ಅಭಿವೃದ್ಧಿ ಮಾಡ್ಬೇಕಂತೇಳಿ ನಿಮ್ಮ ಕನಸುಗಳಿದಾವೆ?
ಖಂಡಿತವಾಗಿ ಇವತ್ತು ರಾಜ್ಯ ಸರ್ಕಾರದ ಒಂದು ಇಡೀ ದೇಶನೇ ನಮ್ಮ ರಾಜ್ಯದ ಹತ್ರ ನೋಡುವಂಥ ಗ್ಯಾರಂಟಿಗಳನ್ನು ನಮ್ಮ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರ ಮತ್ತು ಉಪಮುಖ್ಯಮಂತ್ರಿ ಅಂತ ಡಿ ಕೆ ಶಿವಕುಮಾರ್ ಸಾಹೇಬ್ರ ಸರ್ಕಾರ ಇವತ್ತು ಕೊಟ್ಟಿದೆ. ಇಡೀ ದೇಶನೇ ನಮ್ಮ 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 ಜಿಲ್ಲೆ, ನಮ್ಮ ರಾಜ್ಯದ ಕಡೆಗೆ ನೋಡ್ತಾ ಇದೆ. ಅದರಲ್ಲಿ ಮುಖ್ಯವಾಗಿ ಶಕ್ತಿ ಯೋಜನೆಯಲ್ಲಿ ಹೆಣ್ಣು ಮಕ್ಕಳಿಗೆ ನಾವು ಇಷ್ಟು ಸ್ವಾಭಿಮಾನಿಗಳಾಗಿ ಮಾಡಿದ್ದೀವಿ, ಹೆಣ್ಣು ಮಕ್ಕಳಿಗೆ ಇಷ್ಟು ಸದೃಢರಾಗಿ ಮಾಡಿದ್ದೀವಿ, ಹೆಣ್ಣು ಮಕ್ಕಳಿಗೆ ಶಕ್ತಿಯನ್ನು ತುಂಬಿಸುವಂಥ ಯೋಜನೆಯಿಂದ ಇಡೀ ದೇಶನೇ ನಮ್ಮ ರಾಜ್ಯದ ಹತ್ರ ನೋಡುವಂಥ ಕೆಲಸ ಮಾಡಿದೆ. ಅದು ಒಂದು ಕಡೆಗಾದರೆ ಪಂಚ ಗ್ಯಾರಂಟಿಗಳನ್ನು ಕೊಟ್ಟು, ಈ ಪಂಚ ಗ್ಯಾರಂಟಿಗಳು ಪ್ರತಿಯೊಬ್ಬ ಸಮಾಜಕ್ಕೂ, ಪ್ರತಿಯೊಬ್ಬ ಬಡವರಿಗೂ, ಪ್ರತಿಯೊಬ್ಬರಿಗೂ ಆ ಪಂಚ ಗ್ಯಾರಂಟಿಗಳ ಇತಿಮಿತಿಗಳಲ್ಲಿ ಏನು ನಮಗೆ ಪ್ರೋಟೋಕಾಲ್ ಇದೆಯೋ ಅದರ ಪ್ರಕಾರ, ಶಿಷ್ಟಾಚಾರದ ಪ್ರಕಾರ ಯಾರಿಗೇನು ಸೇರಬೇಕು ಅದನ್ನು ಸೇರ್ತಾ ಇದೆ. ಇದು ಬಡವರ ಪರವಾಗಿ ನಾವು ಕೊಡುವಂಥದ್ದನ್ನು. ಅದರ ಜೊತೆಗೆ ಇವತ್ತು ಪಂಚ ಗ್ಯಾರಂಟಿಗಳನ್ನ ಕೊಟ್ಟಿವಿ ಅಂತೇಳಿ ಡೆವಲಪ್ಮೆಂಟ್ನ ನಾವು, ಅಭಿವೃದ್ಧಿಯನ್ನ ನಾವು ಎಲ್ಲಿ ನಿಲ್ಲಿಸಲಿಲ್ಲ. ಈ ಜಿಲ್ಲೆಗೆ ಏನು ಬೇಕು ಅನ್ನುವಂಥದ್ದನ್ನ ನಾವು ಈಗಾಗಲೇ ಕೂಡ ಒಂದು ಡಿ ಪಿ ಆರ್ ಮಾಡ್ಕೊಂಡಿದ್ದೀವಿ.
ಕೂಡ್ಲಿಗಿ ತಾಲೂಕಿಗೆ ಏನು ಬೇಕಾಗಿದೆ, ಹಗರಿಬೊಮ್ಮನಹಳ್ಳಿಗೆ ಏನು ಬೇಕಾಗಿದೆ, ಹಡಗಲಿಗೆ ಏನು ಬೇಕಾಗಿದೆ, ಹೊಸಪೇಟೆಗೆ ಏನು ಬೇಕಾಗಿದೆ, ಇಂಥದ್ದು ನಮ್ಮ ಜಿಲ್ಲೆಯಲ್ಲಿ ಕೂಡ ನಾವು ಒಂದು ರೂಪುರೇಷೆಗಳನ್ನು ಮಾಡ್ಕೊಂಡಿದ್ದೀವಿ. ಈ ವರ್ಷ ನಾವು ಜನಕ್ಕೆ ಕೊಟ್ಟಿರುವಂಥ ಮಾತಿನ ಪ್ರಕಾರನೇ ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ. ಈ ಮುಂಬರುವ ದಿನಗಳಿಂದ ನಮ್ಮ ಅಭಿವೃದ್ಧಿ ಅಂತ ನಾವು ನಾಗಲಾಡೋದಕ್ಕೆ ಓಡ್ತೀವಿ. ನಾವು ಖಂಡಿತವಾಗಿ ಕೂಡ ಬಹಳ ದೊಡ್ಡ ವಿಷನ್ ಇದೆ ನಮ್ಮ ಸರ್ಕಾರಕ್ಕೆ. ಒಂದು ನೀ ನೀರಾವರಿ ಯೋಜನೆಗಳಾಗಿರ್ಬೋದು, ಕುಡಿಯುವ ನೀರು ನೀರಿನ ಯೋಜನೆಗಳಾಗಿರ್ಬೋದು, ಅದೆಲ್ಲದಕ್ಕಿಂತ ಬಡ ಬಡ ಮುಕ್ತ ರಾಜ್ಯವನ್ನು ಮಾಡ್ಬೇಕಂತೇಳಿ ಕನಸು ಕಟ್ಕೊಂಡಿದ್ದೀವಿ. ಅದನ್ನು ಮಾಡಿದ್ರೇ ಒಂದು ದೊಡ್ಡ ಸಾಧನೆ. ಅದರ ಜೊತೆಗೆ ರಾಜ್ಯದ ಪ್ರತಿಯೊಬ್ಬರನ್ನ ಕೂಡ ವಿದ್ಯಾವಂತರಾಗಿ ಮಾಡಬೇಕು. ಪ್ರತಿಯೊಬ್ಬ ಯಾರು ವಿದ್ಯೆಯಿಂದ ವಂಚಿತರಾಗಿದ್ದಾರೆ ಅವ್ರನ್ನೆಲ್ಲ ಕೂಡ ನಾವು ಅವ್ರನ್ನ ಶಾಲೆಗಳಿಗೆ ತರಬೇಕು. ಅದರ ಜೊತೆಗೆ ಆರೋಗ್ಯದ ದೃಷ್ಟಿಯಿಂದ ನಮ್ಮ ರಾಜ್ಯದ ಪ್ರತಿಯೊಬ್ಬರು ಕೂಡ ಆರೋಗ್ಯವನ್ನು ಒಳ್ಳೆಯದು ಕೊಡಬೇಕು, ಸ್ವಚ್ಛತೆ ಕಾಪಾಡ್ ಕಾಪಾಡಿಕೊಡ್ಬೇಕು. ಇಂಥವನ್ನೆಲ್ಲ ಕೂಡ ದೂರದೃಷ್ಟಿಯ ಕೋನ ನಮ್ಮಲ್ಲಿದೆ. ಅದು ಮುಂಬರುವ ದಿನಗಳಲ್ಲಿ ಈಗಾಗಲೇ ಕೂಡ ಶುರು ಆಗಿದೆ. ಅದ್ರ ಜೊತೆಗೆ ಇವತ್ತು ನಮ್ಮ ಇವತ್ತು ಹೇಳ್ತಾ ಇದ್ರು ನಮ್ಮ ಶಿವಪ್ಪ ನಾಯ್ಕ ಅವರು ಆರ್ನೂರು ಕೋಟಿ ತಂದಿದ್ದಾರೆ ಒಂದು ವರ್ಷದಲ್ಲಿ. ಇವತ್ತು ಎಂಥ ಒಂದು ದೊಡ್ಡ ಸಾಧನೆ ಯಾವತ್ತೂ ಕೂಡ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಐದು ವರ್ಷಗಳ ಕಾಲ ಬಂದರೆ ಕೂಡ ಆಗೋದಿಲ್ಲ. ಇವತ್ತು ಮೊನ್ನೆ ನಾ ನಾ ನಾವಿದ್ದಾಗ ಪೀರಿಯಡಲ್ಲಿ ಎರಡು ನೂರ ಹದಿನೇಳು ಹಳ್ಳಿಗಳಿಗೆ ಬಹು ಬಹು ನೀರಿನ ಕುಡಿಯುವ ಯೋಜನೆ ಬಂದಿತ್ತು. ಅದು ಇವತ್ತು ಇಂಪ್ಲಿಮೆಂಟ್ ಆಗ್ತಾ ಇದೆ. ಬರ್ತಾ ಬರ್ತಾ ಇವತ್ತು ನೋಡಿ, ಇವತ್ತು ಇಲ್ಲಿ ನಾನು ಕೂಡ್ಲಿಕ್ಕೆ ನೋಡ್ತಾ ಇದ್ರೆ ಕಳೆದ ಒಂದು ದಶಕದಲ್ಲಿ ಎಷ್ಟೋ ಬದಲಿ ಆಗಿದೆ. ಜನರ ಜೀವನದ ಶೈಲಿ ಬದಲಾಗಿದೆ. ಕೆಲವರು ಬಡವರು ಒಳ್ಳೇದು ಬಡವರು ಬಡತನದಿಂದ ಮೇಲ್ಪಟ್ಟ ಮೇ ಮೇಲ್ವರ್ಗಕ್ವರೆಗೂ ಬಂದಂಥ ಸಾಧ್ಯತೆಗಳು ಆಗಿದ್ದಾವೆ. ಇಂಥದ್ದನ್ನೇ ಅದು ನಮ್ಮ ಸರ್ಕಾರ ಸಾಧನೆಗಳು ಅನ್ಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಬಹುಶಃ ನಮ್ಮ ಪಕ್ಷ ಅಭಿವೃದ್ಧಿಯ ಕಡೆಗೂ ಗಮನ ಕೊಡ್ತಾ ಈ ಐದು ಗ್ಯಾರಂಟಿಗಳನ್ನ ಗಮನವನ್ನು ಕೊಟ್ಕೊಂಡು ಹೋಗ್ತಾ ಇದ್ದೀವಿ.
ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯ ಸರ್ಕಾರದ ಈಗೇನು ಪಂಚ
ಹೇಳ್ಬೇಕು, ಪ್ರೆಸ್ ಮೀಟ್ನಲ್ಲಿದೆ.
ಪಂಚ ಗ್ಯಾರಂಟಿಗಳು ಒಂದು ಶ್ರೀರಕ್ಷೆ ಆಗಲಿಕ್ಕೆ ಸಾಧ್ಯ?
ನೂರಕ್ಕೆ ನೂರು ಪರ್ಸೆಂಟ್, ನೂರಕ್ಕೆ ನೂರು ಪರ್ಸೆಂಟ್. ಇವತ್ತೇನವರು ಬಿ ಜೆ ಪಿಯವರು ಒಂದು ಅಲೆ ಅಂತ ಹೇಳ್ತಾರಲ್ಲ, ಆ ಅಲೆ ಈ ಪಂಚ ಗ್ಯಾರಂಟಿಗಳಲ್ಲಿ ಕೊಚ್ಕೊಂಡು ಹೋಗ್ಬಿಟ್ಟಿದೆ. ಇವತ್ತು ಎಲ್ಲಿ ಕಾಣ್ತಾ ಇಲ್ಲ. ನಾನು ಇವತ್ತು ನಾನು ಪರ್ಟಿಕ್ಯುಲರ್ ನಾನು ಕೆಲವು ತಾಲೂಕುಗಳಿಗೆ ಹೋಗಿದ್ದೆ ನಮ್ಮ ಜಿಲ್ಲೆಯಲ್ಲಿ. ಇವತ್ತು ಹೆಣ್ಣು ಮಕ್ಕಳು ಇಷ್ಟು ಸಂತೋಷದಿಂದ ಇದ್ದಾರೆ. ಹೆಣ್ಣು ಮಕ್ಕಳು, ಮುಖ್ಯವಾಗಿ ಹೆಣ್ಣು ಮಕ್ಕಳು ಖುಷಿಯಿಂದ ಇದ್ದಾರೆ. ಇಲ್ಲಪ್ಪ, ನಮ್ಮ ತಂದೆ ಯಾವ ರೀತಿ ನಮ್ಮ ತವರು ಮನೆಯಿಂದ ನಮಗೆ ಉಡುಗೊರೆಯಾಗಿ ಕೊಡ್ತಾ ಇದ್ರು ಎರಡು ಸಾವಿರ ನಮಗೆ ಕಷ್ಟ ಅಂತ ಬಂದಾಗ, ಒಬ್ಬ ಮಹಿಳೆ, ಒಬ್ಬ ಯಜಮಾನಿ ಎರಡು ಸಾವಿರ ರೂಪಾಯಿಂದ ಅನೇಕ ವಿಚಾರಗಳನ್ನ ಅವರವ್ರ ಜೀವನ ಶೈಲಿನ ಬದಲಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಕೆಲವು ಹೆಣ್ಣು ಮಕ್ಕಳು ಆ ಎರಡು ಸಾವಿರನ ಕೂಡಿಟ್ಕೊಂಡು ಮನೆಯಲ್ಲಿ ಮಕ್ಕಳಿಗೆ ಇವತ್ತಿನ ಕಾಲದಲ್ಲಿ ಟಿವಿಗಳು ಬೇಕಾಗಿದೆ, ಅವ್ರಿಗೆ ಹೊಸತನವನ್ನು ತೋರಿಸ್ಬೇಕಾಗಿದೆ. ಅದನ್ನೆಲ್ಲ ಕೂಡ ಕೆಲವು ಹೆಣ್ಣು ಮಕ್ಕಳು ಅದನ್ನು ಕೂಡಿ ಇಟ್ಕೊಂಡು ಮೊನ್ನೆ ಹಬ್ಬ ಹರಿದಿನಗಳಲ್ಲಿ ಟಿವಿಗಳನ್ನು ತಗೊಂಡಿದ್ದಾರೆ, ಫ್ರಿಜ್ ಅನ್ನು ತಗೊಂಡಿದ್ದಾರೆ. ಅಂದ್ರೆ ಅವರ ಬಡಸ ಬಡತನವನ್ನ ಮೇಲೆತ್ತಿದ್ದೀವಿ ನಾವು. ಅದು ಬಹಳ ಖುಷಿಯಾಗಿದೆ.
ಬಡತನ ರೇಖೆಗಿಂತ ಮೇಲೆ.
ಅದಕ್ಕೆ ಐದು ಐದು ಗ್ಯಾರಂಟಿಗಳು ಮಾತ್ರ ನಮ್ಮ ಶ್ರೀರಕ್ಷೆ ಇದೆ. ಐದು ಗ್ಯಾರಂಟಿಗಳ ಜೊತೆಗೆ ಇವತ್ತು ಕೇಂದ್ರ ಸರ್ಕಾರದಲ್ಲಿ ನಮ್ಮ ಸರ್ಕಾರ ಬಂದ್ಮೇಲೆ ನಮ್ಮ ಹೆಣ್ಮಕ್ಳಿಗೆ ಏನು ಕೊಡಬೇಕು, ನಮ್ಮ ಹೆಣ್ಮಕ್ಳಿಗೆ ಇನ್ನೂ ಸದೃಢರಾಗಿ ಮಾಡಬೇಕು, ಅವರಿಗೆ ಒಂದು ಲಕ್ಷ ರೂಪಾಯಿ ಕೊಡುವಂಥದ್ದು ಯೋಜನೆಗಳು ಇವೆಲ್ಲ ಕೂಡ ಬಾಪ ಬಹಳ ಪಾಪ್ಯುಲರ್ ಆಗಿದ್ದಾವೆ. ಇವೆಲ್ಲ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿ ನಮಗೆ
ಸರ್, ಲಾಸ್ಟ್ ಕ್ವಶನ್, ಲಾಸ್ಟ್ ಒಂದೇ ಒಂದು ಕ್ವಶನ್.
ಸರ್, ಲೋಕಸಭೆ ಕೂಡ್ಲಿಗಿ ಚುನಾವಣೆ ಸಂಬಂಧಪಟ್ಟ ಎಷ್ಟು ಮತಗಳ ನಿರೀಕ್ಷೆ ಮಾಡ್ತಾ ಇದೆ ಸರ್?
ಬಹುಶಃ ನಮ್ಮ ಶ್ರೀನಿವಾಸ್ ಅವರ ಏನ್ ಬಹುಮತ ಬಂದಿದ್ರು ಅದನ್ನೇ ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ.
ಒಟ್ಟಾರೆ ಸರ್, ಒಟ್ಟಾರೆ.
ಟೋಟಲ್ ಆಗಿ ಹೇಳೋದು.
ಟೋಟಲ್ ಆಗಿ ಟೋಟಲ್ ಆಗಿ ನಾವು ಎರಡೂವರೆ ಲಕ್ಷದ ಅಂತರದಿಂದ ನಾವು ನಮ್ಮ
Sir, last question last question ತಾವು ಹತ್ತು ವರ್ಷಗಳ ಕೆಳಗೆ ಸಾಕಷ್ಟು ಅಭಿವೃದ್ಧಿ ಮಾಡಿದ್ರಿ, ಹೈಟೆಕ್ ರಸ್ತೆಗಳು ಮಾಡಿದ್ರಿ, ಇದೆಲ್ಲ ಸಾಕಷ್ಟು ಅಭಿ ನಿಮ್ಮ ಸಾವಿರಾರು ಕಾರ್ಯಕರ್ತರುಗಳು ನಿಮ್ಮ ಅಭಿಮಾನಿಗಳಿದ್ದಾರೆ.
Tukaram.
ಹತ್ತು ವರ್ಷ.